Pratidina Devara Vakya.
ಯೆಶಾಯನ ಪ್ರವಾದನೆಯ ಗ್ರಂಥ ನಲವತ್ತನೇ ಅಧ್ಯಾಯ ಮೂವತ್ತೊಂದನೆಯ ವಾಕ್ಯ. ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿ ಏರುವರು, ಓಡಿ ದಣಿಯರು, ನಡೆದು ಬಳಲರು. ಈ ವಾಕ್ಯದಲ್ಲಿ ಕರ್ತನನ್ನು ನಿರೀಕ್ಷಿಸುವಂತವರು ಯಾವ ರೀತಿಯಾಗಿ ಹೊಸ ಬಲವನ್ನು ಹೊಂದುತ್ತಾರೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು ಎಂಬುದಾಗಿ. ಅಂದರೆ ಕರ್ತನನ್ನ ನಿರೀಕ್ಷಿಸಿ ಆತನಿಗೋಸ್ಕರ ಕಾದಿದ್ದು ಆತನಿಂದ ಬಲವನ್ನು ಹೊಂದುವುದಕ್ಕಾಗಿ ಯಾರ್ಯಾರು ಸಿದ್ಧವಾಗುತ್ತಾರೋ ಅವರು ಹೊಸ ಬಲವನ್ನ ಹೊಂದುತ್ತಾರೆ. ಹೊಸ ಬಲ ಅನ್ನುವಾಗ ಅಲ್ಲಿಯವರೆಗೂ ಅವರ ಜೀವಿತದಲ್ಲಿ ಇಲ್ಲದೆ ಇದ್ದಂಥ, ಕಾಣದೇ ಇದ್ದಂಥ ಒಂದು ಬಲವಾಗಿದೆ. ಅದು ಅವರ ಜೀವಿತದಲ್ಲಿ ಅದುವರೆಗೂ ಅವರು ಏರದೇ ಇದ್ದಂಥ ಉನ್ನತ ಸ್ಥಾನಗಳಿಗೆ ಏರಿಸುತ್ತದೆ. ಅದುವರೆಗೂ ಅವರು ಕಾಣದೇ ಇದ್ದಂಥ ಆಶೀರ್ವಾದಗಳನ್ನು ಕಾಣುವಂತೆ, ವಾಗ್ದಾನಗಳನ್ನು ಸ್ವತಂತ್ರಿಸಿಕೊಳ್ಳುವಂತೆ ಅವರನ್ನ ಬಲಪಡಿಸಿ ಮುನ್ನಡೆಸಲಿದೆ. ಅಂಥವರು ಹದ್ದುಗಳ ಹಾಗೆ ರೆಕ್ಕೆಗಳನ್ನು ಚಾಚಿಕೊಂಡು ಉನ್ನತಕ್ಕೇರುವಂತೆ ವಿಷಯಗಳು ಬದಲಾಗುತ್ತವೆ. ಅವರು ಓಡಿದರೂ ದಣಿಯದಂತೆ, ನಡೆದರೂ ಬಳಲದಂತೆ ದೇವರ ವಿಶೇಷವಾದಂಥ ಬಲವು ಅವರನ್ನು ಮುನ್ನಡೆಸಲಿದೆ. ಇಂತಹ ಒಂದು ಬಲವನ್ನ ಹೊಂದುವುದಕ್ಕೆ ನಾವು ಕರ್ತನ ಮುಂದೆ ಕಾದಿರಬೇಕು, ಆತನನ್ನ ನಿರೀಕ್ಷಿಸಬೇಕು. ದೇವರನ್ನ ನಿರೀಕ್ಷಿಸಿ ಬಲವನ್ನ ಹೊಂದುವಾಗ ಜೀವಿತವು ಹೋಗುವಂತ ಮಾರ್ಗವು ವಿಶೇಷವಾಗಿಯೂ ಆಶೀರ್ವಾದವಾಗಿಯೂ ಇರಲಿದೆ. ಅಪೊಸ್ತಲರ ಕೃತ್ಯಗಳನ್ನು ನಾವು ನೋಡುವಾಗ ಯೇಸು ಕ್ರಿಸ್ತನು ತನ್ನ ಶಿಷ್ಯರಿಗೆ ನೀವು ಪವಿತ್ರಾತ್ಮನ ಬಲವನ್ನು ಹೊಂದುವವರೆಗೂ ಆ ಒಂದು ಅಭಿಷೇಕಕ್ಕೋಸ್ಕರ ಯೆರೂಸಲೇಮಿನಲ್ಲೇ ಕಾದಿರಿ ಎಂಬುದಾಗಿ ಆಜ್ಞಾಪಿಸಿದನು. ಅದರ ಪ್ರಕಾರವೇ ಅವರು ಕಾದಿದ್ದಾಗ ಪವಿತ್ರಾತ್ಮನ ಬಲವು ಅವರ ಮೇಲೆ ಇಳಿದು ಬಂದಿತ್ತು. ಆ ಬಲವನ್ನ ಹೊಂದಿ ಅದುವರೆಗೂ ಅವರಿಗೆ ಮಾಡುವುದಕ್ಕಾಗದೇ ಇದ್ದಂಥ ಕಾರ್ಯಗಳನ್ನ ಮಾಡುವಂತೆ, ಅದುವರೆಗೂ ಅವರು ಜಯಿಸುವುದಕ್ಕಾಗದೇ ಇರುವಂತಹ ಕಾರ್ಯಗಳನ್ನ ಜಯಿಸುವಂತೆ, ಅದ್ಭುತ ಕಾರ್ಯಗಳನ್ನ ಮಾಡಿ ಯೇಸು ಕ್ರಿಸ್ತನ ಹೆಸರಿಗೆ ಸಾಕ್ಷಿಯಾಗಿ ಧೈರ್ಯವಾಗಿ ಜೀವಿಸುವಂತೆ, ಕೊನೆಯವರೆಗೂ ಕೂಡ ಆತನ ಮಾರ್ಗದಲ್ಲಿ ದೃಢವಾಗಿ ನಡೆಯುವಂತೆ ವಿಷಯಗಳು ಬದಲಾದವು. ಅಲ್ಪರಾಗಿದ್ದಂಥ, ಓದು ಬರಹ ಬರದೇ ಇದ್ದಂಥ, ಯೇಸು ಕ್ರಿಸ್ತನನ್ನು ಹಿಡಿಯುವುದಕ್ಕೆ ಬಂದಾಗ ಬಿಟ್ಟು ಓಡಿದಂಥ ಜನರಲ್ಲಿ ಹೇಗೆ ಇಂತಹ ಬಲ ಅಂದರೆ ಅವರು ಕರ್ತನ ಅಭಿಷೇಕಕ್ಕೋಸ್ಕರ, ಪವಿತ್ರಾತ್ಮನ ವರಕ್ಕೋಸ್ಕರ ಕಾದಿದ್ದರು. ಆ ಬಲವನ್ನು ಅವರು ಯಾವಾಗ ಹೊಂದಿದರೋ ಆಗ ಜೀವಿತವೇ ಬದಲಾಯಿತು. ನಿಮ್ಮ ಜೀವಿತಗಳನ್ನು ಕೂಡ ಕರ್ತನು ಈ ರೀತಿಯಾಗಿ ಬದಲಾಯಿಸಲಿದ್ದಾನೆ. ಆತನನ್ನು ನೀವು ನಿರೀಕ್ಷಿಸುವುದಾದರೆ, ಆತನ ಬಲಕ್ಕಾಗಿ ನೀವು ಕಾದಿರುವುದಾದರೆ ಖಂಡಿತವಾಗಿ ದಿವಸಗಳಲ್ಲಿ ಪರಿಶುದ್ಧಾತ್ಮನ ಬಲವು ನಿಮ್ಮನ್ನ ತುಂಬಿಸಲಿದೆ. ನಿಮ್ಮ ಸಾಮರ್ಥ್ಯಕ್ಕೆ ಮೀರಿದಂಥ, ನಿಮ್ಮ ಬಲಕ್ಕೆ ಮೀರಿದಂಥ, ನೀವು ಊಹಿಸಿ ಕೂಡ ನೋಡುವುದಕ್ಕಾಗದೇ ಇರುವಂಥ ಮಹಿಮೆಯಲ್ಲಿ ಉನ್ನತವಾದಂಥ ಶಕ್ತಿಯಲ್ಲಿ ದೇವರು ನಿಮ್ಮನ್ನು ತುಂಬಿಸುತ್ತಾರೆ. ಆತನ ಬಲದಿಂದ ನೀವು ಓಡಿದರೂ ದಣಿಯದಂತೆ, ನಡೆದರೂ ಬಳಲದಂತೆ ವಿಶೇಷವಾದ ಕಾರ್ಯಗಳನ್ನು ಸಾಧಿಸುತ್ತೀರಾ. ಕರ್ತನ ಪೂರ್ಣ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಹೊಂದುತ್ತೀರಾ. ಆ ರೀತಿಯಾಗಿ ಕರ್ತನನ್ನು ನಿರೀಕ್ಷಿಸಿ ಆತನಿಂದ ಹೊಸ ಬಲವನ್ನು ಹೊಂದಿದವರಾಗಿ ಧೈರ್ಯದಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಹೇಳಿರುವ ಪ್ರಕಾರ ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು ಎಂಬುದಾಗಿ ಹೇಳಿರುವಂತೆ ಈ ದಿವಸಗಳಲ್ಲಿ ನಿನ್ನನ್ನು ನಿರೀಕ್ಷಿಸ್ತಾ ಇದ್ದೇವೆ, ನಿನ್ನ ಬಲವನ್ನು ಅಪೇಕ್ಷಿಸ್ತಾ ಇದ್ದೇವೆ ಅಪ್ಪ. ನೀನು ನಮ್ಮನ್ನು ಬಲಪಡಿಸುವಂತೆ ನಿನ್ನ ವಿಶೇಷವಾದ ಶಕ್ತಿಯನ್ನು ಅನುಗ್ರಹಿಸು, ಪವಿತ್ರಾತ್ಮನ ವರವನ್ನು ಅನುಗ್ರಹಿಸು. ಅಪೊಸ್ತಲರು ಯಾವ ರೀತಿಯಾಗಪ್ಪ ತಮ್ಮ ಜೀವಿತವನ್ನು ಬದಲಾಯಿಸಿಕೊಂಡು ವಿಶೇಷವಾದ ನಿನ್ನ ಬಲದಿಂದ ಕಾರ್ಯಗಳನ್ನು ನೆರವೇರಿಸಿದರೋ ಅದೇ ರೀತಿಯಾಗಪ್ಪ ನಾವು ಕೂಡ ಬದಲಾಗಬೇಕು, ನಾವು ಕೂಡ ನಿಮ್ಮ ಬಲದಲ್ಲಿ ಕಾರ್ಯಗಳನ್ನು ನೆರವೇರಿಸಬೇಕು, ಅದ್ಭುತ ಮಹತ್ಕಾರ್ಯಗಳು ನಡೆಯಬೇಕು. ನಿಮ್ಮ ನಾಮದ ಮಹಿಮೆಗೋಸ್ಕರ ಅಪ್ಪ ನಾವು ಕಾರ್ಯಗಳನ್ನು ಮಾಡಬೇಕು, ನಿಮ್ಮ ಚಿತ್ತವನ್ನು ನೆರವೇರಿಸಬೇಕು. ಅದಕ್ಕಾಗಿ ಪ್ರತಿಯೊಬ್ಬೊಬ್ಬರನ್ನು ಪವಿತ್ರಾತ್ಮನ ಬಲದಿಂದಲೂ ಪವಿತ್ರಾತ್ಮನ ಶಕ್ತಿಯಿಂದಲೂ ಅಧಿಕಾರದಿಂದಲೂ ತುಂಬಿಸಿ ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ಓಡಿ ದಣಿಯದೇ ಇರುವಂಥ, ನಡೆದು ಬಳಲದೇ ಇರುವಂಥ ಒಂದು ವಿಶೇಷವಾದ ಬಲ, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಉನ್ನತಕ್ಕೇರುವಂಥ ಬಲ ಯೇಸುವಿನ ನಾಮದಲ್ಲಿ ಪ್ರತಿಯೊಬ್ಬೊಬ್ಬರಿಗೂ ಅನುಗ್ರಹಿಸಲ್ಪಡಲಿ. ಪವಿತ್ರಾತ್ಮನ ಅಭಿಷೇಕವು, ಪವಿತ್ರಾತ್ಮನ ವರಗಳು ಒಬ್ಬೊಬ್ಬರಲ್ಲಿ ಕೂಡ ಕಾರ್ಯ ಮಾಡಲಿ. ಅತಿಶಯವಾದ ಕಾರ್ಯಗಳನ್ನು ಕಾಣ ಮಾಡು, ಅದ್ಭುತಗಳನ್ನು ಮಾಡಿ ಜೀವಿತಗಳನ್ನು ಸಂತೋಷಪಡಿಸು. ನೀನು ಆತಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.